ಪಟ್ಟಣದ ಯಾವ ರಸ್ತೆಗೆ ಹೋದರೂ ಧೂಳು, ರಸ್ತೆ ಪೂರ್ತಿ ಹೊಂಡಗಳು, ಆಡಳಿತ ವ್ಯವಸ್ಥೆಗೆ ಹಿಡಿಶಾಪ ಹಾಕ್ತಾ ಧೂಳಿನಲ್ಲೇ ಸಂಚರಿಸುವ ಸಾರ್ವಜನಿಕರು. ಇದು ನಮ್ಮ ಕುಮಟಾ ಪಟ್ಟಣದ ರಸ್ತೆಗಳ ದುಸ್ಥಿತಿ. ಹೇಳುವವರು ಕೇಳುವವರು ಯಾರೂ ಇಲ್ಲದ ಕುಮಟಾ ಪಟ್ಟಣದ ರಸ್ತೆಗಳು ಅಭಿವೃದ್ಧಿಯಲ್ಲಿ ಶೂನ್ಯ ಎಂಬುವಂತಾಗಿದೆ. ಹೌದು, ಕುಮಟಾ ಪಟ್ಟಣ ವ್ಯಾಪ್ತಿಯ ಬಹುತೇಕ ಪ್ರಮುಖ ರಸ್ತೆಗಳು ಹೊಂಡಮಯವಾಗಿದೆ. ಎಲ್ಲಿ ನೋಡಿದರೂ ಗುಂಡಿಗಳದೇ ಕಾರ್ಬಾರು. ಆ ಹದಗೆಟ್ಟ ರಸ್ತೆಗಳಲ್ಲಿ ಸಂಚರಿಸುವ ಸಾವಿರಾರು ವಾಹನಗಳಿಂದ ಪಟ್ಟಣದ ಪೂರ್ತಿ ಧೂಳುಮಯವಾಗಿದ್ದು ಸಂಚಾರ ಅಂತೂ ದುಸ್ತರವಾಗುವಂತಾಗಿದೆ. ಕಳೆದ ವಿಧಾನಸಭಾ ಚುನಾವಣೆಗೆ ತಿಂಗಳು ಇರುವಾಗಲೇ ಪಟ್ಟಣದ ವ್ಯಾಪ್ತಿಯಲ್ಲಿ ಹೊಸ ಟಾರ್ ರೋಡ್ ನಿರ್ಮಿಸಲಾಗಿತ್ತು. ಗುತ್ತಿಗೆ ಪಡೆದ ಗುತ್ತಿಗೆದಾರನಂತೂ ವಾಹನ ಚಲಿಸಿದ ರೀತಿಯಲ್ಲೇ ರೋಡ್ ಮಾಡಿಕೊಂಡು ಹೋಗಿದ್ದನು. ಒಂದೊಂದು ಏರಿಯಾದಲ್ಲೂ ಬೆಳಗ್ಗೆ ಶುರುವಾದ ರಸ್ತೆ ಕಾಮಗಾರಿ ಮಧ್ಯಾಹ್ನ ಊಟಕ್ಕೆ ತೆರಳುವಷ್ಟರಲ್ಲಿ ಮುಗಿಸಿ ಊಟದ ಬಳಿಕ ಇನ್ನೊಂದು ಏರಿಯಾದಲ್ಲಿ ರೋಡ್ ಕಾಮಗಾರಿ ಸ್ಟಾರ್ಟ್ ಮಾಡಿ ಸಂಜೆಯೊಳಗೆ ಅಲ್ಲಿಯೂ ಹೊಸ ಟಾರ್ ರೋಡ್ ಅನ್ನ ನಿರ್ಮಾಣವಾಗಿ ಬಿಟ್ಟಿತ್ತು. ಈ ಟಾರ್ ರಸ್ತೆ ಕಾಮಗಾರಿ ನೋಡಿದವರೆಲ್ಲ ಈ ರಸ್ತೆ ನಿರ್ಮಿಸಿದ ಗುತ್ತಿಗೆದಾರನಿಗೆ ನೊಬೆಲ್ ಪ್ರಶಸ್ತಿ ನೀಡಬೇಕು, ಎಷ್ಟು ಫಾಸ್ಟ್ ರಸ್ತೆ ನಿರ್ಮಿಸುತ್ತಾರಲ್ಲ ಎಂದು ಬಾಯಿ ಮೇಲೆ ಬೆರಳಿಟ್ಟುಕೊಂಡಿದ್ರು. ಪಟ್ಟಣದಲ್ಲಿ ಎಷ್ಟು ಫಾಸ್ಟ್ ಟಾರ್ ರಸ್ತೆ ನಿರ್ಮಿಸಿದ್ರೋ ಅಷ್ಟೇ ಫಾಸ್ಟ್ ಅಲ್ಲಿ ರಸ್ತೆ ಕಿತ್ತು ಹೋಗಿದೆ. ಚುನಾವಣೆ ಮುಗಿಯುತ್ತಿದ್ದಂತೆ ಅಬ್ಬರಿಸಿದ ಮೊದಲ ಮಳೆಗೆ ಪಟ್ಟಣದ ಬಹುತೇಕ ರಸ್ತೆಗಳೆಲ್ಲ ಕಿತ್ತು ಹೋಗಿದ್ದು ಎಲ್ಲಿ ನೋಡಿದರೂ ಗುಂಡಿಗಳೇ ಕಾಣಿಸುವಂತಾಗಿದೆ. ಜನ ರಸ್ತೆ ಹಾಳಾಗಿದೆಯಂತಹ ಬೊಬ್ಬೆ ಹೊಡೆದಾಗಲೆಲ್ಲ ಲಕ್ಷ ಲಕ್ಷ ಹಣಕ್ಕೆ ಟೆಂಡರ್ ನೀಡಿ ಸಿಮೆಂಟ್ ಕಲಿಸಿ ಕಾಂಕ್ರೀಟ್ ತಂದು ರಸ್ತೆಯಲ್ಲಿ ಬಿದ್ದ ಗುಂಡಿಗಳಿಗೆ ತುಂಬುವ ಕಾರ್ಯ ಮಾಡಲಾದರೂ ಕೆಲವೇ ದಿನಗಳಲ್ಲಿ ಮತ್ತೆ ಅಲ್ಲಿಯೇ ಗುಂಡಿಗಳು ಬಿದ್ದು ಸಂಚಾರಕ್ಕೆ ತೊಂದರೆಯಾಗುವುದಲ್ಲದೆ ಸಿಮೆಂಟ್ ಧೂಳನ್ನ ಜನ ತಿನ್ನುವಂತಹ ದುಸ್ಥಿತಿ ಎದುರಾಗಿದೆ. ಅಲ್ಲದೆ ಈ ಹೊಂಡ ತಪ್ಪಿಸಲು ಹೋಗಿ ಆಗಾಗ ಅಪಘಾತಗಳು ಸಂಭವಿಸುವ ಮೂಲಕ ಜನ ಬಿದ್ದು ಪೆಟ್ಟು ಮಾಡಿಕೊಳ್ಳುತ್ತಿರುವ ಘಟನೆ ಕೂಡ ಸಾಮಾನ್ಯ ಎಂಬುವಂತಾಗಿದೆ. ಇನ್ನು ಆಟೋ ಮತ್ತು ಬೈಕ್ಗಳ ಬಿಡಿಭಾಗಗಳಂತೂ ಹೆಚ್ಚು ದಿನ ಬಾಳಿಕೆಗೆ ಬರದೆ ದುಡಿದ ಹಣದಲ್ಲಿ ಒಂದು ಪಾಲನ್ನು ಗ್ಯಾರೇಜ್ಗೆ ಹಾಕುವ ದುಸ್ಥಿತಿ ಎದುರಾಗಿದೆ ಎಂಬುದು ಹಲವು ಆಟೋ ಚಾಲಕರ ಮಾತಾಗಿದೆ. ಇನ್ನು ಪಟ್ಟಣದಲ್ಲಿ ವಿಪರೀತ ಧೂಳು ಆವರಿಸಿದ್ರಿಂದ ಪಟ್ಟಣದ ನಿವಾಸಿಗಳಲ್ಲಿ ತಂಡಿ ಕೆಮ್ಮು ಸಾಮಾನ್ಯ ಎಂಬಂತಾಗಿದೆ. ಇನ್ನು ಕೆಲವರು ಉಸಿರಾಟದ ಸಮಸ್ಯೆಯಿಂದಲೂ ಬಳಲುವವರ ಸಂಖ್ಯೆ ಜಾಸ್ತಿಯಾಗುವಂತಾಗಿದೆ. ಧೂಳಿನ ಅಲರ್ಜಿ ಇರುವವರಂತೂ ಈ ರಸ್ತೆಗಳಲ್ಲಿ ಓಡಾಡಿದರೆ ಸಾಕು, ಅನಾರೋಗ್ಯದಿಂದ ನಾಲ್ಕು ದಿನ ಮನೆಯಲ್ಲಿ ರೆಸ್ಟ್ ತೆಗೆದುಕೊಳ್ಳುವ ದುಸ್ಥಿತಿ ಇದೆ. ಈ ಎಲ್ಲ ಸಮಸ್ಯೆಗಳು ಹದಗೆಟ್ಟ ರಸ್ತೆಗಳಿಂದಲೇ ಉದ್ಭವಿಸುವಂತಾಗಿದ್ದು, ನಾವು ಆಯ್ಕೆ ಮಾಡಿ ಕಳುಹಿಸಿದ ಜನಪ್ರತಿನಿಧಿಗಳು ಮಾತ್ರ ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳದೆ ಜಾಣ ಕುರುಡನಂತೆ ವರ್ತಿಸುತ್ತಿರುವುದು ಆಡಳಿತ ವ್ಯವಸ್ಥೆಯ ಜಡ್ಡುತನಕ್ಕೆ ಹಿಡಿದ ಕೈಗನ್ನಡಿಯಾಗಿದೆ. ಬೈ.
ಜಿಲ್ಲೆಯ ಕುಮಟಾ ಮಧ್ಯವರ್ತಿ ಸ್ಥಳವಾಗಿದೆ. ಜೊತೆಗೆ ಇಲ್ಲಿ ಮಧ್ಯದಲ್ಲಿ N H sixty sixty six ಕೂಡ ಹಾದು ಹೋಗಿದೆ. ಇಲ್ಲಿನ ಒಂದು ರಸ್ತೆಗಳ ಪರಿಸ್ಥಿತಿಗಳನ್ನು ನೋಡಿದ್ರೆ ತುಂಬ ಶೋಚನೀಯವಾಗಿದೆ. ಕೆಲವೊಂದು ರಸ್ತೆಗಳು ಈಗ ಇತ್ತೀಚಿನ ದಿನಗಳಲ್ಲಿ ಸಿಟಿಯಲ್ಲಿ, ಅಂದರೆ ಪಟ್ಟಣದ ಹೃದಯ ಭಾಗದಲ್ಲಿ ಕೆಲವೊಂದು ರಸ್ತೆಗಳು ಹೊಂಡ ಮುಚ್ಚುವ ಕಾರ್ಯ ಮಾಡಿದ್ದಾರೆ, ಇಲ್ಲ ಅಂತಲ್ಲ.
ಅದು ಕೇವಲ ಏನಾಗಿದೆ, ಪಟ್ಟಣದ ಹೃದಯ ಭಾಗದಲ್ಲಿ ಮಾತ್ರ ಸೀಮಿತವಾಗಿ ರಸ್ತೆ ಹೊಂಡ ಮುಚ್ಚುವಂಥ ಕಾರ್ಯಕ್ರಮ ಆಗಿದೆ. ಅದರ ಪಕ್ಕದಲ್ಲೇ ಇರುವಂಥ ದೊಡ್ಡ ದೊಡ್ಡ ಹೊಂಡಗಳನ್ನು ಕೂಡ ಹಾಗೆ ಬಿಡಲಾಗಿದೆ. ಉದಾಹರಣೆಗೆ ಹೇಳ್ಬೇಕಂದ್ರೆ, ಕುಮಟಾದಿಂದ ಪ್ರವಾಸೋದ್ಯಮ ಕ್ಷೇತ್ರಕ್ಕೆ ಮುಖ್ಯವಾಗಿ ಹೋಗುವಂಥ ರಸ್ತೆ ಅಘನಾಶಿನಿ ರಸ್ತೆ. ಅಘನಾಶಿನಿ ರಸ್ತೆಯಲ್ಲಿ ಗಣಪತಿ ದೇವಸ್ಥಾನದವರೆಗಿನ ರಸ್ತೆಗಳೆಲ್ಲ ಸಂಪೂರ್ಣವಾಗಿ ಮುಚ್ಚಿದ್ದಾರೆ, ಕರೆಕ್ಟಾಗಿ ಅದನ್ನೆಲ್ಲ ಮಾಡಿದ್ದಾರೆ. ಅದರ ಪಕ್ಕದಲ್ಲಿ ಅಂದರೆ ಹೂಗಳತೆಯ ಪಕ್ಕದಲ್ಲಿ ಅಂದರೆ ಹೆಚ್ಚು ಕಡಿಮೆ ಹತ್ತರಿಂದ ಹದಿನೈದು ಮೀಟ್ರ್ ಮುಂದ್ಗಡೆ ಹೋದರೆ ಬೃಹತ್ ಹೊಂಡಗಳು ಬಿದ್ದಿದೆ. ಅಲ್ಲಿ ಪ್ರತಿನಿತ್ಯ ಒಂದರಿಂದ ಎರಡು ಜನ ಬೀಳ್ತಾನೆ ಇರೋದು. ಜೊತೆಗೆ ಆಟೋದವರು ಕೂಡ ಹೋಗುವಾಗ ದಾರಿ ತಪ್ಪಿ ಆ ಕಡೆಗೆ ಈ ಕಡೆಗೆ ಹೋಗ್ಬೇಕಾದ್ರೆ ಪಾದಚಾರಿಗಳು ಸೈಡಿಗೆ ಹೋಗಿ ಬೀಳುವಂಥದ್ದು. ಇದೇನಾಗಿದೆ, ಹೆಚ್ಚಿನ ಸಂಖ್ಯೆಯಲ್ಲಿ ದಿನನಿತ್ಯ ನಡೀತಾ ಇದೆ. ಆ ರಸ್ತೆಯಲ್ಲಿ ತಿರುಗಾಡೋರು ಅದ್ರ ಬಗ್ಗೆ ಏನು ಯಾರಿಗೆ ಶಾಪ ಹಾಕ್ತಾರ ಯಾರಿಗೆ ಬಿಡ್ತಾರೋ ಗೊತ್ತಿಲ್ಲ, ಶಾಪ ಹಾಕ್ತಾನೆ ಅಡ್ಡಾಡ್ತಾನೆ ಇದ್ದಾರೆ. ಈಗ ಸಹಜವಾಗಿ ಹೇಳ್ಬೇಕು ಅಂದರೆ ಉತ್ತರ ಕನ್ನಡ ಜಿಲ್ಲೆ ಕುಮಟಾದಲ್ಲಿ ಹೆಚ್ಚಿನ ಪ್ರವಾಸಿ ಸ್ಥಳ ಇರುವುದೇ ಅಘನಾಶಿನಿ ರಸ್ತೆಯಲ್ಲಿ. ಇಲ್ಲಿ ವೀಕೆಂಡು ಅಂದರೆ ಈಗ ಶನಿವಾರ, ಶುಕ್ರವಾರ, ರವಿವಾರ ದಿವಸ ಇಲ್ಲಿ ಬರುವಂಥ ಪ್ರವಾಸಿಗರ ಸಂಖ್ಯೆ ಹೇಗೆ ಅಂದರೆ ಗೊತ್ತಾಗ್ತದೆ ಅಂತಂದರೆ, ಇಲ್ಲಿ ದಿನದಿಂದ ದಿನಕ್ಕೆ ರೆಸಾರ್ಟ್ಗಳು ಬೆಳೀತಾ ಹೊಂಟಿದ್ದಾವೆ. ಡೈಲಿ ಒಂದೆರಡು ಒಂದೆರಡು ಹೊಸ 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 ರೆಸಾರ್ಟ್ಗಳು ಓಪನಿಂಗ್ ಆಗ್ತಾ ಇದೆ. ಪ್ರವಾಸೋದ್ಯಮಕ್ಕೆ ಅದೇ ಜನ ಅಷ್ಟೇ ಬರ್ತಾ ಇದ್ದಾರೆ. ಜೊತೆಗೆ ಇದು ಡಿಸೆಂಬರ್ ತಿಂಗಳು, ಜನವರಿ ತಿಂಗಳು ಅಂದರೆ ಇದು ಪ್ರವಾಸೋದ್ಯಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಬರುವಂಥದ್ದು ಹೋಗುವಂಥದ್ದು. ಈಗ ಹಾಗೆ ನೋಡ್ಲಿಕ್ಕೆ ಹೋದರೆ ಅಘನಾಶಿನಿವರೆಗೆ ಹೋದರೆ ಮಧ್ಯದಲ್ಲಿ ನಿಮಗೆ ಒಂದು ಹದಿನೈದು ಹದಿನೈದು ಜಾಗದಲ್ಲಿ ದೊಡ್ಡ ದೊಡ್ಡ ಹೊಂಡಗಳನ್ನು ಕಾಣಿಸಾಕ್ತೇವೆ. ಅಲ್ಲಿ ರಸ್ತೆಗಳಲ್ಲಿ ಸಾಮಾನ್ಯ ಜನ ಸಮೇತ ಅಡ್ಡಾಡೋದು ಕಷ್ಟ. ಅದು ಮುಗಿಸಿ ಮತ್ತೆ ಈ ಕಡೆಗೆ ಆ ಕಡೆಗೆ ಅಂತೇಳಿ ಯಾವುದೇ ಕಡೆಗೆ ನೀವು ಹೆಗಡೆ ರೋಡ್ ಆಗಲಿ ಅಥವಾ ನಿಮ್ಮದು ಹಳಕಾರ ರೋಡ್ ಆಗಲಿ ಯಾವ ರಸ್ತೆಯಲ್ಲಿ ಹೋದರೂ ಕೂಡ ನಿಮಗೆ ಬರೇ ಹೊಂಡ ಗುಂಡಿಗಳು ಸಿಗ್ತದೆ ಬಿಟ್ಟರೆ ನಿಮ್ಗೆ ಸಮತಟ್ಟಾಗಿದ್ದು ಒಂದು ಐದುನೂರು ಮೀಟರ್ ರಸ್ತೆಯನ್ನು ಕಾಣದಿರುವಂಥದ್ದಾಗಿದೆ. ಇದಕ್ಕೇನೋ ಸರ್ಕಾರ ಬಜೆಟ್ ಕೊಡ್ತದೆ ಅಥವಾ ಅನುದಾನಗಳು ಕೊಡ್ತದೆ, ಅಥವಾ ಅನುದಾನಗಳು ಎಷ್ಟರ ಮಟ್ಟಿಗೆ ಕಾರ್ಯವಾಗ್ತದೆ ಏನೂ ಗೊತ್ತಾಗೋದಿಲ್ಲ. ಯಾರೋ ಒಬ್ರು ಬರ್ತಾರೆ, ಒಂದಿಷ್ಟು ಜಲ್ಲಿ ಹಾಕ್ತಾ ಇರ್ತಾರೆ, ಒಂದಿಷ್ಟು ಡಾಂಬರ್ ಹಾಕ್ತಾ ಇರ್ತಾರೆ, ಓ ರಸ್ತೆ ಸರಿ ರಿಪೇರಿ ಆಯಿತು ಅಂತೇಳಿ ತಿಳ್ಕೊಂಡು ಆ ರಸ್ತೆ ದಾಟಿ ಮುಂದಿನ ರಸ್ತೆಗೆ ಹೋಗುವವರೆಗೆ ಅಲ್ಲಿ ಮತ್ತೊಬ್ಬ ಯಾರಾದರೂ ಬಿದ್ಕೊಂಡಿರ್ತಾನೆ, ಅಥವಾ ಅವ ಏನೋ ಒಂದು ಕಷ್ಟಪಡ್ತಾ ಇರ್ತಾನೆ, ಅಥವಾ ಅವ್ನ ಗಾಡಿ ಹಾಳಾಗಿರ್ತದೆ. ಬರೀ ನಾವು ಈ ಪಟ್ಟಣದಲ್ಲಿ ಅಂದರೆ ಕುಮಟಾ ಸುತ್ತಮುತ್ತಲಿನ ಪ್ರದೇಶದಲ್ಲಿ ನೋಡಿದ್ರೆ ನಾವು ಇದನ್ನೇ ಶೇಕಡ ಎಪ್ಪತ್ತೈದಕ್ಕಿಂತ ಜಾಸ್ತಿ ಕಾಣುವಂಥದ್ದಾಗಿದೆ. ಹಾಗಾಗಿ ಸ್ಥಳೀಯ ಆಡಳಿತಕ್ಕಾಗಲಿ ಅಥವಾ ಜನಪ್ರತಿನಿಧಿಗಳಾಗಲಿ ನಮ್ಮ ಕಡೆಯಿಂದ ಒಂದೇ ಒಂದು ನಿವೇದನೆ, ರಿಕ್ವೆಸ್ಟ್ ಹೇಳೋಕ್ಕಿಂತ ನಿವೇದನೆ ಏನು ಅಂತ ಕೇಳಿದ್ರೆ, ಹೆಚ್ಚಿನ ಜನಸಂಪರ್ಕ ಇರುವಂಥ ರಸ್ತೆಗಳಲ್ಲಿ ಕೂಡಲೇ ಹೊಂಡ ಗುಂಡಗಳನ್ನು ಮುಚ್ಚಿರಿ. ಮತ್ತು ಜನಸಾಮಾನ್ಯರಿಗೆ ಆಗುವಂಥ ತೊಂದರೆ ಮತ್ತು ಅವರ ಜೀವಹಾನಿ ಆಗುವಂಥದ್ದನ್ನು ದಯವಿಟ್ಟು ಆದಷ್ಟು ಬೇಗನೆ ಕಡಿಮೆ ಮಾಡಿ. ಜೊತೆಗೆ ಏನಾಗಿದೆ ಅಂತ ಕೇಳಿದ್ರೆ, ಇವತ್ತಿನ ದಿವಸ ಎನ್ ಎಚ್ ಇಲ್ಲಿಂದನೇ ಹಾದು ಹೋಗಿದೆ. ಈಗೇನೋ ಸದ್ಯ ಒಂದು ಎರಡು ಮೂರು ಬದಿಗೆ ಹಂಪ್ಸ್ ಹಾಕಿದ್ದಾರೆ. ಹಾಗಾಗಿ ಏನಾಗಿದೆ, ಸ್ವಲ್ಪ ಸ್ಪೀಡಾಗಿ ಬರುವಂಥ ವಾಹನಗಳು ಸ್ವಲ್ಪ ಸ್ಲೋ ಆಗಿ ಹೋಗ್ತಾ ಇದೆ. ಈ ಒಳ ರಸ್ತೆಗಳಲ್ಲಿ ಹೊಂಡ ಗುಂಡಿಗಳಿಂದ ಅದಕ್ಕಿಂತ ಡಬ್ಬಲ್ಲು ಜೀವಹಾನಿಗೆ ಜೀವಕ್ಕೆ ಹಾನಿಯಾಗುವಂಥದ್ದು, ಜೊತೆಗೆ ಅವ್ರದ್ದು ವೆಹಿಕಲ್ಲಿಗೆ ಹಾನಿಯಾಗುವಂಥದ್ದು ಹೆಚ್ಚಿಗೆ ಆಗ್ತಾಯಿದೆ. ದಯವಿಷ್ಟು ಆದಷ್ಟು ಕೂಡಲೇ ಈ ಹೊಂಡ ಗುಂಡಗಳನ್ನು ಮುಚ್ಚಬೇಕಾಗಿ ಸ್ಥಳೀಯ ಆಡಳಿತದಲ್ಲಿ ನಮ್ಮದೊಂದು ವಿನಂತಿ ಅಂತ ಹೇಳಲಿಕ್ಕೆ.
ಇನ್ನು ಈ ಬಗ್ಗೆ ಪುರಸಭೆ ಅಧಿಕಾರಿಗಳನ್ನು ಕೇಳಿದರೆ ಅನುದಾನದ ಕೊರತೆ ಇದೆ, ಆದಷ್ಟು ಬೇಗ ಗುಂಡಿಗಳನ್ನು ಮುಚ್ಚಿ ದುರಸ್ತಿ ಕೆಲಸ ಮಾಡಿಸುತ್ತೇವೆ ಎನ್ನುತ್ತಾರೆ. ಎಲ್ಲಿ ಜನ ಹೆಚ್ಚು ಆಕ್ಷೇಪ ಮಾಡ್ತಾರೋ ಅಂತ ಕಡೆ ತಾತ್ಕಾಲಿಕವಾಗಿ ರಸ್ತೆ ದುರಸ್ತಿ ಮಾಡಿ ಕೈ ತೊಳೆದುಕೊಳ್ಳಲಾಗುತ್ತಿರುವುದು ಕಂಡುಬಂದಿದೆ. ಇನ್ನು ಪುರಸಭೆ ಸದಸ್ಯರಂತೂ ಈ ಬಗ್ಗೆ ಯಾವುದೇ ಪ್ರತಿಕ್ರಿಯೆ ಕೊಡಲು ಮನಸ್ಸು ಮಾಡಲ್ಲ. ನಾವು ನೀಡುವ ಹೇಳಿಕೆಯಿಂದ ಎಲ್ಲಿ ನಮ್ಮ ಎಲ್ಲಿ ನಮ್ಮ ಶಾಸಕರು ಬೇಸರ ಪಟ್ಟಿಕೊಳ್ಳುತ್ತಾರೋ ಎಂಬ ಅಳಕು ಅವರನ್ನು ಕಾಡುವಂತಾಗಿದೆ. ವಾರ್ಡ್ ಜನರಿಂದ ಬೇಕಾದ್ರೆ ಬಯಸಿಕೊಳ್ತಾರೆ ಬಿಟ್ರೆ ತಮ್ಮ ಶಾಸಕರ ಬಳಿ ಪಟ್ಟಣದ ರಸ್ತೆಗಳನ್ನು ಡಾಂಬರೀಕರಣ ಮಾಡಿಕೊಡಿ ಎಂದು ಪಟ್ಟು ಹಿಡಿಯುವ ಕೆಲಸ ಮಾತ್ರ ಮಾಡಲ್ಲ ಎಂಬ ಅಭಿಪ್ರಾಯಗಳು ಜನಸಾಮಾನ್ಯರಿಂದ ವ್ಯಕ್ತವಾಗುವಂತಾಗಿದೆ. ಈ ಬಗ್ಗೆ ಕೆನರಾ ಪ್ಲಸ್ ವಾಹಿನಿಯು ಕುಮಟಾದ ಪುರಸಭೆ ಮುಖ್ಯಾಧಿಕಾರಿ ವಿದ್ಯಾಧರ್ ಕಲಾದರ್ಗಿ ಅವರನ್ನ ಕೇಳಿದರೆ ಎನ್ಡಿಆರ್ಎಫ್ ನಿಧಿಯಡಿ ಐದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಪಟ್ಟಣದ ಕೋರ್ಟ್ ರಸ್ತೆ, ಮಾಸ್ತಿಕಟ್ಟೆ ರಸ್ತೆ, ಹಳೆ ಬಸ್ ನಿಲ್ದಾಣ ರಸ್ತೆ, ಚಿತ್ರಗಿ ಭಾಗದ ರಸ್ತೆಯಲ್ಲಿ ದುರಸ್ತಿ ಕಾರ್ಯ ಮಾಡಲಾಗಿದೆ. ಇನ್ನುಳಿದ ಇಪ್ಪತ್ಮೂರು ವಾರ್ಡ್ಗಳಲ್ಲಿ ಪುರಸಭೆಯ ಅನುದಾನ ಬಳಸಿ ದುರಸ್ತಿ ಕ್ರಮ ಕೈಗೊಳ್ಳಲಾಗುವುದು ಎಂದು ತಿಳಿಸಿದರು. ಒಟ್ಟಾರೆಯಾಗಿ ಕುಮಟಾ ಪಟ್ಟಣದ ರಸ್ತೆಗಳ ಸ್ಥಿತಿಯಂತೂ ಶೋಚನೀಯವಾಗಿದ್ದು, ಜನ ಬೀದಿಗಿಳಿದು ಹೋರಾಟ ಮಾಡುವವರೆಗೂ ಈ ದಪ್ಪ ಚರ್ಮದ ಜನಪ್ರತಿನಿಧಿಗಳು ಅಭಿವೃದ್ಧಿ ಕಾರ್ಯದತ್ತ ಗಮನ ಹರಿಸಲ್ಲ ಎನ್ನುವಂತಾಗಿದೆ. Canara plus news, Kumta.